ನಮಸ್ತೆ ಮಾತಾರಿಗ್ಲ, welcome back to my YouTube channel Nishesvlogs. Friends, ಯಾನಿನ್ನೊಂಜಿ ವ್ಯತ್ಯಸ್ತವಾಯಿನ ಒಂಜಿ ವೀಡಿಯೋ ಮನ್ಪೊಡೊಂದುಲ್ಲೆ. ಎಂಚಿನ ಪಂಡ, ನಮಕು ಸೀರೆ ತುತ್ತುದು ಕೆಲವು ಸರ್ತಿ ಕೆಲವು ಒಂಜಿ ಸೀರೆಗಳು ನಂಗೆ ಬೊಡಿದು ಪೋದಿಪ್ಪುಂಡು, ತುತ್ತು ತುತ್ತುದು ಸಾಕಾದಿಪ್ಪುಂಡು. ಕೆಲವು ಬೊದ್ದು ಕೆಲವು ಸರ್ತಿ ಪನ್ಪ ನಮ ಅವು ದಪ್ಪ ಸುತ್ತೆರಾಪುಜಿ ಅಂಚ ಇಂಚ ಅಂದ್. ಅಂಚಿನ ಈ ಕೆಲವೊಂಜಿ ನಂಗೆ ಬೊಡ್ಚನ್ನ ಸೀರೆಗಳನ್ನ ಒಂಜಿ ಉಪಯೋಗ ಎಂಚ ಮನ್ಪೊಲಿಂದು ಪಂಡದ ಯಾನಿನಿ ನಿಕ್ಲೆಗ್ ತೋಜಿಪಾವೆ. ತುಕ ಒವು ಪೂರ ನಂಗೆ ಉಪಯೋಗ ಆಪುಂಡು ನಮ್ಮ ತೂಕ. ಸೊ ಫ್ರೆಂಡ್, ಯಾನೆ ಅಂಗಡಿ ಹಿಡ್ದೊಂಜಿ ರಡ್ಡ್ ಚೀಲ ಪೊಲ್ಲದು ಕಂತೆ. ಯಾನೇ ಪೊಲ್ಲನೆ ಅಂಗಡಿದ ಟೈಲರಿಂಗ್ ಮಂತೊಂದುಲ್ಲೆ. ಅಲ್ಪಾಡ್ದೊಂಜಿ ರಡ್ಡ್ ಚೀಲ ಸೀರೆನ ಸೀರೆದ ಕಟ್ ಮಂತದು ರಡ್ಡ್ ಚೀಲ ಮಂತದು ಕಂತೆ. ಫ್ರೆಂಡ್ಸ್, ನಮ್ಮ ಇಂಚ ಸೀರೆ ಉಪ್ಪುಂಡತೆ, ಮಸ್ತ್ ಸೀರೆ ಉಪ್ಪುಂಡು. ಅವು ಗೋದ್ರೇಜ್ ಸಿಕ್ಕಾಪಟ್ಟೆ ಉಂಡು. ನನ ಬೇತೆ ಎಂಕ್ ನನ ಸದ್ಯ ಗೋಳ ಪೋಯರೆ ಇದ್ದಿದ್ದು ದೆತ್ತಿ ಕಾನ ಹೊಂಡ ನಮಕ್ ಸೀರೆಲ ಇಂಚಿನ ಚೀಲಡ ದೆತ್ತಿದ್ದೀವಿ. ಇಂಚ ಜರಿತ ಸೀರೆ ಇತ್ತಂಡ ಈ ಜರಿ ಕಪ್ಪ ಒಂದು ಲೆಕ್ಕ ದಿಯೋಡನ ನಮ್ಮ ಇಂಚಿನ ಕುಂಟದ ಚೀಲಡ್ ದೆತ್ತಿಯೋಡು. ದಾಯ ಪಂಡ ಪ್ಲಾಸ್ಟಿಕ್ಡ್ ನಮ್ಮ ದಿಂಜ ದೀಂಡ ಜರಿ ಕಪ್ಪಾಪುನ ಚಾನ್ಸ್ ಉಂಡು. ಅಂಚಾದ್ ಇಂಚಿನ ಕುಂಟುದ ಇಂಚಿನ ಚೀಲ ಉಂಡು, ಐಟ್ ನಮ್ಮ ಸೀರೆನು ದೆತ್ತಿಯೋಲಿ. ದಾಲ ಆಪುಜಿ. ಒಂಜಿ ಜಿರಳೆಕಾಯಿ ದೀಂಡ ದುಲ ಈ ಈ ಜರಿ ಅಂಚನೆ ಉಪ್ಪುಂಡು, ದಾಲ ಆಪುಜಿ. ಇಂಚಿನ ಕುಂಟುಡು ನಮ್ಮ ದೀವೊಡು. ಒಂಜಿ ಚೂರ್ಲ ಮಸ್ಕುಜಿ, ಅಂಚನೆ ಉಪ್ಪುಂಡು. ನಮ್ಮ ಕುಂಟುಡು ಜಿರಳೆಕಾಯಿ ದೀಂಡ ಬಾರಿ ಸೋಕುಡೆ ಉಪ್ಪುಂಡು, ಸೋಕು ಉಪ್ಪುಂಡು.
ಗೋದ್ರೇಜ್ ದಿಯರ್ಲಂಚನೆ ಸರಿಯಾದ ನಂಗೆ ಅಟ್ಟಿ ಅಟ್ಟಿ ದಿಯರ ಆಪುಂಡು, ಬಾರಿ ಸೋಕುಡಿ ದಿಯರ ಆಪುಂಡು. ತುಲೆ ಇಂಚ ನಂಗೆ ಬೆಡ್ಶೀಟ್ಗಳು ಮಸ್ತ್ ಇಪ್ಪುಂಡತ, ಉಪಯೋಗ ಆವಂದಿನಂಚಿನ ಬೆಡ್ಶೀಟ್ಗಳು ಇಪ್ಪುಂಡು. ಐನ ಈ ರೀತಿ ನಮ್ಮ ಈ ಚೀಲಗ್ಲೇಡು ಪೊರ್ಲು ಇಂಚ ದಿಂಜದು ದೀಡೋಡು. ಬೆಡ್ ಶೀಟ್, ತಲೆಂಬು ಬೊಕ್ಕ ಪಜೆ ಇಂಚ ಮಾತ ಇತ್ತನ ನಮಕ್ ಈ ಬೊಡ್ಚದನ ಸೀರೆಡು ಇಂಚ ಸೋಕಡೆ ಮಡ್ತು ದೀವೊಲಿ. ಮಡ್ತು ದೀದು ಗೋದ್ರೇಜ್ಲ ದೀವೊಲಿ. ಬೇತೆ ನಂಗೆ ಒಲ್ಪ ಇಷ್ಟ ಉಂಡ ಅಲ್ಪ ದೀಪುನೆಕ್ ದಾಲ ತೊಂದರೆ ಇದ್ದಿ. ಜೀರಳೆ ಕಾಯಿಲ ಐನ ಒಟ್ಟಿಗೆ ದೀಂಡ ಪರಿಮಳ ಅದುಪ್ಪುಂಡು. ಅಂಚ ನಂಗೆ ಬೋಡ್ಚನ್ನ ಸೀರೆ ತುಲೆ ಏತೊಂಜಿ ಉಪಕಾರ ಆಪುಂಡು ತುಲೆ ನೆಟ್ಟು. ಅಂಚ ಮಸ್ತ್ ಬೆಡ್ಶೀಟ್ಗಳು ಮೊಕ ಬೊಕ ನಮ್ಮ ಇಲ್ಲಗ ಬೆನ್ನೇರು ಮಾತ ಬಣ್ಣಗ ಬೋಡ ಇಲ್ಲಕ ನಂಗೆ ಪರಿಮಳ ಅದು ದೆತ್ತದ ಕೊರಿಯರ್ ಎಡ್ಡೆ ಲಾಭ ಆಪುಂಡು. ಫ್ರೆಂಡ್ಸ್, ನಿಕ್ಲೆಗ್ ನಿಕ್ಲೆಗ್ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಅಂಚನೆ ಶೇರ್ ಮನ್ಪುಲೆ. ಏರು ಮಾತ ಸಬ್ಸ್ಕ್ರೈಬ್ ಮಂತಿಜರ್ ನಿಕ್ಲೆ ಸಬ್ಸ್ಕ್ರೈಬ್ ಮಂತದ ತೂಲೆ. ನಿಕ್ಲೆಗ್ ನನ ಒಂಜಿ ಎಂಚಿನ ಒಂಜಿ ವ್ಯತ್ಯಸ್ತವಾಯಿನ ವಿಡಿಯೋದೊಟ್ಟಿಗೆ ನಿಕ್ಲೆನೊಟ್ಟಿಗೆ ಬರ್ಪೆ. ತುಲೆ ಏತ್ ಈ ಚೀಲಡು ನನಾಲ ಒಂತೆ ಮಸ್ತ್ ಪತ್ತುಂಡು ತುಲೆ. ಈತ್ ಮಲ್ಲ ಚೀಲಡು ನನಾಲ ಪತ್ತುಂಡು. ಇಂದು ನಂಗೆ ಬಾರಿ ಈಸಿ ಆಪುಂಡು. ಗೋದ್ರೇಜ್ಲ ದೀವೊಲಿ, ಬಾಕಿ ಒಲ್ಪಲ ದೀವೊಲಿ. ಸೋಕು ಅರ್ಧದ ತುಲೆ ಏತ್ ಪೊರ್ಲುದ ಕಟ್ಟಾಂಡ್. ನಿಕ್ ಧೂಳು ಕುಳ್ಳುಜಿ. ಒಂಜಿ ವೇಳೆ ಧೂಳು ಕುಳ್ಳುಂಡಲ ನಮಕ್ ಉಂದೆನ್ ದೆತ್ತದು ಅರ್ಧದು ಕೂಡ ಉಪಯೋಗ ಮನ್ಪೆರ ಆಪುಂಡು. ಅಂಚಾದ್ ಇಂಚಿನ ಒಂಜೊಂಜಿ ಚೀಲ ಮನ್ತದು ನಿಕಲ್ಲ ಪ್ರಯೋಜನ ಪಡೆಯಲೆ ಪಂಡೊಂದು ನನ ಒಂಜಿ ವೀಡಿಯೋದೊಟ್ಟುಗು ನಿಕಲ್ನ ದುಂಬು ಬರ್ಪೆ. ಅಡೆ ಮುಟ್ಟ ಏನು ಮಾತ್ರ ಸಬ್ಸ್ಕ್ರೈಬ್ ಅನ್ಪಂದೆ ಎನ್ನ ವಿಡಿಯೋ ತೊಂದುಲ್ರೆ ನಿಕ್ಲೆ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಶೇರ್ ಮನ್ಪುಲೆ. ನಾನೊಂಜಿ ವಿಡಿಯೋದೊಟ್ಟಿಗೆ ನಿಕ್ಲ ದುಂಬು ಬರ್ಪೆ. ಅಡೆ ಮುಟ್ಟ ಈ ವಿಡಿಯೋ ತೂಯಿನ ನಿಕ್ಲೆ ಮಾತೆರೆಗ್ಲ ಸೊಲ್ಮೆ ಸಂದ ಒಂದು ತುಲೆ ಮಂದಿರದ ಕಟ್ಟ ಈತ ಮಲ್ಲೆ. <laughs> ಬಾಯ್ ಬಾಯ್.